ಕೇಂದ್ರ ಸರ್ಕಾರ ಕರ್ನಾಟಕದ ರಾಜ್ಯದ ಅಭಿವೃದ್ಧಿ ಬಗ್ಗೆ, ಕರ್ನಾಟಕ ರಾಜ್ಯ ಸರ್ಕಾರದ ನೆಲ ಜಲ ಸಂಸ್ಕೃತಿ ಭಾಷೆಯ ಬಗ್ಗೆ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ, ಎಲ್ಲ ರಾಜ್ಯಗಳ ಹಿತಾಸಕ್ತಿಯನ್ನು ಕಾಪಾಡುವಂತೆ ಕರ್ನಾಟಕದ ಹಿತಾಸಕ್ತಿಯನ್ನು ನಾವು ಕಾಪಾಡ್ತೇವೆ. ಆದರೆ ರಾಜ್ಯ ಸರ್ಕಾರ ಅನೇಕ ಸಂಗತಿಗಳಲ್ಲಿ ತಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ಳಿಕ್ಕೆ ಅನೇಕ ರೀತಿಯಾದಂಥ ಆರೋಪ ಪ್ರತ್ಯಾರೋಪಗಳನ್ನು ಮಾಡ್ತಾಯಿದೆ. ಯಾವುದೇ ರೀತಿಯಾದಂಥ ಫೈನಾನ್ಷಿಯಲ್ ಪ್ಲ್ಯಾನಿಂಗು, ಬಜೆಟರಿ ಪ್ಲ್ಯಾನಿಂಗ್ ಇಲ್ಲಾರದೆ ಗ್ಯಾರಂಟಿ ಘೋಷಣೆಗಳನ್ನು ಮಾಡಿ ಅದನ್ನು ಅರ್ಧಂಬರ್ಧ ಇಂಪ್ಲಿಮೆಂಟ್ ಮಾಡಿ ಇವತ್ತಿನವರೆಗೂ ಯುವ ನಿಧಿದ್ದು ಅಡ್ರೆಸ್ ಎಲ್ಲಿಯೂ ಇಲ್ಲ, ಯಾರಿಗೂ ಒಬ್ಬರಿಗೂ ಇವತ್ತಿನವರೆಗೆ ಬಂದಿಲ್ಲ. ಮತ್ತು ಯುವ ನಿಧಿಯ ಜೊತೆಗೆ ಇವತ್ತು ಬಸ್ ಏನು ಫ್ರೀ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳು ಸ್ಟ್ರೈಕ್ ಮಾಡ್ತಾಯಿದ್ದಾರೆ. ಹಾಗಾಗಿ ಈ ರೀತಿ ಹಲವಾರು ನ್ಯೂನತೆಗಳನ್ನ ಇಟ್ಕೊಂಡು ಮಾಡಿ ಅದಕ್ಕೆ ದುಡ್ಡು ಬೇಕು ಅಂತ ತಿಳ್ಕೊಂಡು ಪೆಟ್ರೋಲು ಡೀಸೆಲು ಸೇರಿದಂತೆ ಅಂದ್ರೆ ಯಾವುದು ಕ್ಯಾಸ್ಕೇಡಿಂಗ್ ಇಫೆಕ್ಟ್ ಆಗತ್ತೆ, ಅಂದರೆ ಬರೀ ಅದು ಅಲ್ಲಿಗೆ ನಿಲ್ಲೋದಿಲ್ಲ, ಅದರಿಂದ ಬೇರೆ ಬೇರೆ ದರಗಳು ಜಾಸ್ತಿ ಆಗ್ತವೆ. ಅದನ್ನೆಲ್ಲವೂ ಕೇಂದ್ರ ಮೇಲೆ ಹಾಕುವಂಥ ಪ್ರವೃತ್ತಿ ಏನಿದೆ ಇದು ಸರಿಯಲ್ಲ. ಇದನ್ನು ಮೊನ್ನೆ ಮುಖ್ಯಮಂತ್ರಿಗಳಿಗೂ ಹೇಳಿದ್ದೇನೆ, ನೀವೇನೇನೋ ಈಗ ಅನೇಕ ವಿಷಯ.